ಹಾಯ್ ಎಲ್ಲರಿಗೂ, welcome to my YouTube channel. ಇವತ್ತು ಏನಪ್ಪ ಹೇಳ್ಕೊಡೋಕೆ ಬಂದಿದ್ದೀನಿ ಅಂದರೆ, ಮಗು ಹೊಟ್ಟೆ ಕಟ್ಟಿದೆ, ಮಗು ಕರೆಕ್ಟಾಗಿ ಮೋಷನ್ಗೆ ಹೋಗ್ತಾ ಇಲ್ಲ, ಹೊಟ್ಟೆ ನೋವು ಬರ್ತಾ ಇದೆ, ಕರೆಕ್ಟಾಗಿ ಹೋಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ ಮೋಷನ್ಗೆ ಅಂತ ಅಂದಾಗ ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಇದು ವರ್ಕ್ ಆಗೇ ಆಗುತ್ತೆ. ಹರಳೆಣ್ಣೆ ಅಂತ ಬರುತ್ತೆ, ಹರಳೆಣ್ಣೆ ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ, ಅಲ್ಲಿ ಕೇಳಿ ತಗೊಳ್ಳಿ. ಅದನ್ನು ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡು ಅದು ಚೆನ್ನಾಗಿ ಕಾಯಿಸಿ ಆರಿಸಾದ್ಮೇಲೆ ತಾಯಿಯ ಎದೆ ಹಾಲು ಡ್ರಾಪ್ಸ್ ಹಾಕಿ ನೀಟಾಗಿ ಕಲಿಸ್ಕೊಬೇಕು. ಕಲಿಸ್ಕೊಂಡಾಗ ಅದೊಂಥರ ತುಪ್ಪ ಬಂದಂಗೆ ಬರುತ್ತೆ, ಬೆಣ್ಣೆ ಕಲರು ಅದು ಈ ಥರ ಬರುತ್ತೆ. ಅದನ್ನು ಒಳ್ಳೆಗೆ ಹಾಕ್ಕೊಂಡು ಮಗುಗೆ ನೀಟಾಗಿ ಹಿಡ್ಕೊಂಡು ಕುಡಿಸ್ಬೇಕು. ಅದು ಒಂಥರ ಹರಳೆಣ್ಣೆ ಅಂದರೆ ಅದರ ಸ್ಮೆಲ್ಲೇ ನಮಗಾಗಲ್ಲ. ಮಗು ಕುಡಿಸ್ತೀವಿ ಅಂತಂದರೆ ನೀಟಾಗಿ ಕುಡಿಸ್ಬೇಕು. ಅದು ವಾಕರಿಕೆ ಬರುತ್ತೆ, ಅದಕ್ಕೆ ನೋಡಿ ಕುಡಿಸಿ. ಇದರಲ್ಲಿ ಖಂಡಿತವಾಗ್ಲೂ ಮಗು ನೀಟಾಗಿ ಮೋಷನ್ಗೆ ಹೋಗುತ್ತೆ. ವಿತಿನ್ ಅ ಟೂ ಅವರ್ಸಲ್ಲಿ ನೋಡ್ಕೊಳ್ಳಿ, ಮಗು ಮೋಷನಿಗೆ ನೀಟಾಗಿ ಹೋಗಿ ಹೊಟ್ಟೆ ಕ್ಲಿಯರ್ ಆಗುತ್ತೆ. ಆವಾಗ ಹಾಲು ಸ್ವಲ್ಪ ಜಾಸ್ತಿ ಕುಡಿಯುತ್ತೆ. ಆವಾಗ ಮಗುಗೆ ಹಾಲು ಹಿಡ್ದು ದಪ್ಪನೂ ಆಗ್ತಾರೆ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ.